ಲಂಚಮುಕ್ತ ಅಂತ ಹೇಳ್ತಾರೆ ಎಲ್ಲ ಇವತ್ತು ಆಗಿರ್ಬೋದು ಹೇಳಿದ್ದಾರೆ ಲಂಚಮುಕ್ತ ಮಾಡಬೇಕು ಅನೈತಿಕ ಚಟುವಟಿಕೆಗಳು ನಡೀಬಾರ್ದು ಸಾಕಷ್ಟು ನಿರ್ಬಂಧನೆಗಳು ಹಾಕಿದ್ದಾರೆ ಆದರೂ ಕೂಡ ಅದೆಲ್ಲೋ ಒಂದು ಕಡೆ ಅದು ವರ್ಕೌಟ್ ಆಗಲ್ಲ ಯಾಕಂದರೆ ನಾವೇನಾದರೂ ಒಂದು ಅಪ್ಲೈ ಮಾಡ್ತೀವಿ ಅಂತ ಹೋದಾಗ ಅಲ್ಲಿ ನಡೆಯೋ ರೀತಿನೇ ಬೇರೆ ನಡ್ಕೊಳ್ಳೋ ರೀತಿನೇ ಬೇರೆ ಸೊ ಹಂಗಾಗಿ ಅದ್ರ ಮೇಲೆ ಬೇಜಾರಾಗಿ ಇವಾಗ ನನಗೆ ದೇವ್ರ ಮಕ್ಕಳಿಗೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಇಡೀ ಕರ್ನಾಟಕದಿಂದ ಅವ್ರ ಕೈಲಾದಂಥ ಸಹಾಯ ಮಾಡ್ತಿದ್ದಾರೆ ಹಾಗಾಗಿ ಈ ಸಂಸ್ಥೆಗೆ ಏನೂ ಕುಂದು ಕೊರತೆಗಳಿಲ್ಲದಂಗೆ ಅವ್ರು ನೋಡ್ಕೊಳ್ತಾ ಇದ್ದಾರೆ ಹಾಗಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ ಮೆಡಿಸನ್ ವ್ಯವಸ್ಥೆ ಡಾಕ್ಟರ್ ಗಳ ವ್ಯವಸ್ಥೆ ತಿಂಗಳಿಗೆ ಸಲ ಬಂದು ವಿಸಿಟ್ ಮಾಡಿ ಇವರಿಗೆ ನಾನಾ ಥರದ ಕಾಯಿಲೆ ಇಂಥ ಕಾಯಿಲೆ ಇದೆ ಅಂತ ಏನು ಹೇಳಂಗೆ ಇಲ್ಲ ವಿಯಿಂದ ಎಚ್ ಐ ವಿಯಿಂದ ನಾನಾ ರೀತಿ ಕಾಯಿಲೆಗಳಿಂದ ಇಳದ್ರೆ ಅವ್ರಿಗೇನಾದ್ರು ಮೆಡಿಸನ್ಸ್ ವ್ಯವಸ್ಥೆ ಮಾಡಬಹುದು ನೀವು ಡಾಕ್ಟರ್ ವ್ಯವಸ್ಥೆ ಮಾಡಬಹುದು ಅವರಿಗೆ ಮಂಚ ಬೆಡ್ ಅವ್ರ ಕೈಲಿ ಏನಾಗುತ್ತೋ ಅದನ್ನ ಏನಾದರೂ ವ್ಯವಸ್ಥೆ ಮಾಡ್ಕೊಟ್ರೆ ನಮ್ಮಂತವ್ರಿಗೆ ಅಲ್ಲ ದೇವ್ರ ಮಕ್ಕಳಿಗೆಲ್ಲ ಇನ್ನೂ ನೂರು ಜನ ನೋಡ್ಕೋಬೋದು ಅಂತ ನಮಗೆ ಖುಷಿ ಆಗುತ್ತೆ ವ್ಯವಸ್ಥೆ ಮಾಡಿಕೊಡಬಹುದು ಸ್ನೇಹಿತರ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಮೊದಲನೇದಾಗಿ ಸಂಜಯವಾಣಿ ವಾಣಿ ಪತ್ರಿಕೆಯವರಿಗೆ ನನ್ನ ಹೃದಯಪೂರ್ವಕವಾಗಿ ಪೂರ್ವಕವಾಗಿ ಧನ್ಯವಾದಗಳನ್ನ ಇಷ್ಟಪಡ್ತೀನಿ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳು ಹೇಗಿದ್ದಾರೆ ಅನ್ನೋದನ್ನ ಇಡೀ ಕರ್ನಾಟಕಕ್ಕೆ ಪರಿಚಯ ಮಾಡಲಿಕ್ಕೆ ನೀವು ಬಂದಿದ್ದೀರಿ ಬಹಳ ಸಂತೋಷ ಆಗುತ್ತೆ ಸೊ ನಾವು ಹುಟ್ಟತಾನೆ ಏನು ಒಳ್ಳೆ ಮನುಷ್ಯರಾಗೂ ಹುಟ್ಟಲ್ಲ ಅಥವಾ ಕೆಟ್ಟ ಮನುಷ್ಯರಾಗೂ ಹುಟ್ಟಲ್ಲ ಬರ್ತಾ ಬರ್ತಾ ನಾವು ಅಂದ್ರೆ ಹುಟ್ಟದಾಗಿಂದ ಬೆಳೆಯೋ ತನಕನೂ ನಾನಾ ರೀತಿಯಲ್ಲಿ ಒಳ್ಳೆ ಕೆಲಸಗಳನ್ನೂ ಮಾಡ್ತೀವಿ ಕೆಟ್ಟ ಕೆಲಸಗಳನ್ನೂ ಮಾಡ್ತೀವಿ ಅದೇ ರೀತಿಯಲ್ಲಿ ನಾನು ಕೂಡ ಟೈಮಲ್ಲಿ ಒಳ್ಳೆಯವನು ಅಂತಲೇ ಹೇಳಕ್ಕೆ ಬರಲ್ಲ ಸೊ ನಾನು ಕೂಡ ಹುಡುಗರದು ಸವಾಸಗಳಿತ್ತು ಮನೆಯಲ್ಲಿ ತುಂಬ ಬಯಸ್ಕೋತಾ ಇದೆ ಫ್ಯಾಮಿಲಿಗಳು ಬೈಸ್ಕೊತಾ ಇದೆ ಯಾಕಂದರೆ ಒಳ್ಳೆ ಕೆಲಸ ಮಾಡಲ್ಲ ಎಲ್ಲೋ ಹೋಗ್ತೀಯಾ ಎಲ್ಲೋ ಬರ್ತೀಯಾ ಅನ್ನೋ ರೀತಿಯಲ್ಲಿ ನನ್ನನ್ನು ಬೈತಾಯಿದ್ರು ಆದರೆ ಹೋಗ್ತಾ ಹೋಗ್ತಾ ಕಾಲಕ್ರಮೇಣ ಒಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿರೋದ್ರಿಂದ ಟ್ಯಾಕ್ಸಿ ವೃತ್ತಿಯನ್ನು ಶುರು ಮಾಡಿದ್ಮೇಲೆ ನನಗೆ ಸಮಾಜ ಏನು ಸಮಾಜ ಅಂದರೆ ಏನು ರಸ್ತೆಯಲ್ಲಿ ಯಾಕೆ ಇಷ್ಟೊಂದು ಜನ ಬಿದ್ದಿದ್ದಾರೆ ಯಾಕೆ ಸಿಗ್ನಲ್ಗಳಲ್ಲಿ ಭಿಕ್ಷೆ ಬೇಡ್ತಾರೆ ಅನ್ನೋದ್ರ ಬಗ್ಗೆ ಅರಿವಾಯಿತು ಸೊ ಎಷ್ಟೋ ಜನ ಊಟಕ್ಕಿಲ್ಲದೆ ನೀರಿಲ್ಲದೆ ಆ ಬೀದಿ ಬೀದಿಗಳಲ್ಲಿ ಮಲಗೋರ್ನ ನೋಡ್ತಾ ನನಗೆ ಮನಸ್ಸಿಗೆ ಈ ಏಕೆ ಇವ್ರಿಗೇನಾದರೂ ಸಹಾಯ ಮಾಡಬಾರ್ದು ನನ್ನ ಕೈಯಿಂದ ಏನಾಗುತ್ತೋ ಅದನ್ನು ಮಾಡೋಣ ಅಂತೇಳಿ ನಾನೊಂದು ಊಟ ಅಥವಾ ಒಂದು ಬಾಟಲ್ ನೀರು ಕೊಡೋದಕ್ಕೆ ಶುರು ಮಾಡಿದೆ ಇವತ್ತು ಆ ಒಂದು ಅವತ್ತು ನಾನು ಶುರು ಮಾಡಿದ ಆ ರೀತಿ ಅಷ್ಟೇ ಕೆಲಸ ಅಥವಾ ಹೋಗ್ತಾ ಹೋಗ್ತಾ ನನಗೆ ಅದು ಯಾವ ರೀತಿ ಶಕ್ತಿ ಕೊಡ್ತು ಅಂದರೆ ಪ್ರತಿಯೊಬ್ರು ಕೂಡ ನಾನು ಏನಾದರೂ ಊಟನೋ ನೀರೋ ಕೊಟ್ಟಂತ ಸಂದರ್ಭದಲ್ಲಿ ದೇವ್ರು ನಿನ್ನ ಚೆನ್ನಾಗಿಡ್ಲಿ ದೇವ್ರು ಚೆನ್ನಾಗಿಡ್ಲಿ ಅಂತ ಪ್ರತಿಯೊಬ್ಬ ವ್ಯಕ್ತಿನೂ ನನ್ಗೆ ಅರಸ್ತಾ ಇದ್ರು ಇವತ್ತು ಅವರ ಆಶೀರ್ವಾದ ಇವತ್ತು ಜನಸ್ನೇಹಿ ನಿರಾಶ್ರ ಆಶ್ರಮ ಆಗಿ ಜನಸ್ನೇಹಿ ಸ್ವರ್ಗ ಆಗಿ ಸೊಂಡೆಗುಪ್ಪ ಗ್ರಾಮದಲ್ಲಿ ನೆಲೆ ಊರಿದೆ ಅಂತ ನಾನು ಹೇಳ್ಬೋದು ಈಗ ಬರೋಬರಿ ನೂರ ಇಪ್ಪತ್ತು ಜನ ದೇವ್ರ ಮಕ್ಕಳಿದ್ದಾರೆ ನಾವು ಅನಾಥರು ನಿರ್ಗತಿಕರು ಅಂತ ಕೇಳೋದಕ್ಕೆ ಬಹಳ ನೋವಾಗುತ್ತೆ ಹೇಳೋದಕ್ಕೂ ಬಹಳ ನೋವಾಗುತ್ತೆ ಹಾಗಾಗಿ ಅವರನ್ನ ಎಲ್ಲರಿಂದ ವಂಚಿತರಾದಂತವರನ್ನ ನಾವು ದೇವ್ರ ಮಕ್ಕಳು ಅಂತ ಕರಿತಾ ಇದೀವಿ ಸೊ ಬರೋಬರಿ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಜನ ದೇವ್ರ ಮಕ್ಕಳಿದ್ದಾರೆ ಇಲ್ಲಿ ಯಾವುದೇ ಸರ್ಕಾರದ ಅನುದಾನಗಳಾಗಿರ್ಬೋದು ಯಾವುದೇ ಗಣ್ಯ ವ್ಯಕ್ತಿಗಳ ಸಹಕಾರ ಆಗಿರ್ಬೋದು ಯಾವುದೇ ಗೌರ್ಮೆಂಟ್ ಫಂಡ್ ಆಗಿರ್ಬೋದು ಅಥವಾ ಯಾವುದೇ ಕಂಪ್ನಿಗಳ ಫಂಡ್ ಆಗಿರ್ಬೋದು ಈಗೆಲ್ಲ ಮಾತಾಡ್ಕೊತಾರೆ ಆಶ್ರಮ ಅಂದ ತಕ್ಷಣವೇ ಜನರು ಮೈಂಡಲ್ಲಿ ರಿಜಿಸ್ಟರ್ ಆಗೋದೇನಪ್ಪ ಗೌರ್ಮೆಂಟ್ ಫಂಡ್ ಬರುತ್ತೆ ಫಾರಿನ್ ಫಂಡ್ ಬರುತ್ತೆ ದೊಡ್ಡ ದೊಡ್ಡವ್ರು ಬಂದು ಕೊಟ್ಟು ಹೋಗ್ತಾರೆ ಅಂತ ಅದು ಎಷ್ಟೋ ಜನರಿಗೆ ಅದು ಸುಳ್ಳು ಯಾಕಂದರೆ ಅಷ್ಟು ಸುಲಭ ಅಲ್ಲ ಒಂದು ಗೌರ್ಮೆಂಟ್ ಫಂಡ್ ತೊಗೊಳ್ಳೋದಾಗಿರಲಿ ಅಥವಾ ಯಾರೋ ಬಂದು ಕೊಡೋದಾಗಿರಲಿ ಆದರೆ ಈ ಆಶ್ರಮ ನಡೀತಾ ಇರೋದು ನನ್ನೊಬ್ಬನ ಸಂಬಂಧ ಸಂಪಾದನೆಯಿಂದಂತೂ ಅಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹಾಯ ಆಟೋ ಓಡಿಸೋರು ಟ್ಯಾಕ್ಸಿ ಓಡಿಸೋರು ತರಕಾರಿ ವ್ಯಾಪಾರ ಮಾಡೋರು ಹೂವು ವ್ಯಾಪಾರ ಮಾಡೋರು ಯಾರು ಸಣ್ಣ ಪುಟ್ಟ ವ್ಯಾಪಾರಿಗಳು ಇವತ್ತು ಕರ್ನಾಟಕದಲ್ಲಿದ್ದಾರೆ ಅವರಿಂದ ಇಲ್ಲಿ ಬರೋಬರಿ ನೂರ ಮೂವತ್ತು ಜನ ಊಟ ಮಾಡ್ತಿದ್ದಾರೆ ಅಂದರೆ ಅದು ಅವರೇ ಕಾರಣ ನಾನು ಒಬ್ಬ ವರ್ಕರ್ ಆಗಿ ಒಬ್ಬ ಸಂಸ್ಥಾಪಕನಾಗಿ ಈ ಸಂಸ್ಥೆನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ ಸರ್ ನಾವು ಪ್ರಯತ್ನ ಪಟ್ಟಿದ್ದೀವಿ ಪ್ರಯತ್ನ ಪಟ್ಟಾಗೆಲ್ಲ ನಮಗೆ ಅದನ್ನು ಹೇಳ್ಬಾರ್ದು ಇಲ್ಲಿ ಈ ವಾಹಿನಿ ಮುಖಾಂತರ ಅದನ್ನು ಹೇಳ್ಬಾರ್ದು ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದರೆ ಲಂಚ ಮುಕ್ತ ಅಂತ ಹೇಳ್ತಾರೆ ಎಲ್ಲ ಇವತ್ತು ಮೋದಿಯವರಾಗಿರ್ಬೋದು ಹೇಳಿದ್ದಾರೆ ಮುಕ್ತ ಮಾಡಬೇಕು ಅನೈತಿಕ ಚಟುವಟಿಕೆಗಳು ನಡೀಬಾರ್ದು ಸಾಕಷ್ಟು ನಿರ್ಬಂಧನೆಗಳು ಹಾಕಿದ್ದಾರೆ ಆದರೂ ಕೂಡ ಅದೆಲ್ಲೋ ಒಂದು ಕಡೆ ಅದು ವರ್ಕೌಟ್ ಆಗಲ್ಲ ನಾನು ನೋಡ್ದಂಗೆ ಅದನ್ನು ಇದು ಹೇಳೋದಂತಲ್ಲ ಯಾಕಂದರೆ ನಾವೇನಾದರೂ ಒಂದು ಅಪ್ಲೈ ಮಾಡ್ತೀವಿ ಅಂತ ಹೋದಾಗ ಅಲ್ಲಿ ನಡೆಯೋ ರೀತಿನೇ ಬೇರೆ ನಡ್ಕೊಳ್ಳೋ ರೀತಿನೇ ಬೇರೆ ಸೊ ಹಂಗಾಗಿ ಅದ್ರ ಮೇಲೆ ಬೇಜಾರಾಗಿ ಇವಾಗ ನನಗೆ ದೇವ್ರ ಮಕ್ಕಳಿಗೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಇಡೀ ಕರ್ನಾಟಕದಿಂದ ಅವ್ರ ಕೈಲಾದಂಥ ಸಹಾಯ ಮಾಡ್ತಿದ್ದಾರೆ ಹಾಗಾಗಿ ಈ ಸಂಸ್ಥೆಗೆ ಏನೂ ಕುಂದು ಕೊರತೆಗಳಿಲ್ಲದಂಗೆ ಅವ್ರು ನೋಡ್ಕೊಳ್ತಾರೆ ಇದ್ದಾರೆ ಹಂಗಾಗಿ ನಡೆಸ್ಕೊಂಡು ಹೋಗ್ತಾ ಇದೀನಿ ಸರ್ ಎಲ್ಲೋ ಒಂದು ಕಡೆ ಎಷ್ಟೋ ಜನರಿಗೆ ಒಂದು ಕನ್ಫ್ಯೂಷನ್ಸ್ ಇದೆ ಯಾಕಂದ್ರೆ ಯೋಗೇಶ್ ಅವರು ಒಂದು ಆಶ್ರಮ ಮಾಡಿಕೊಂಡು ಸೆಟಲ್ ಆಗಿಬಿಟ್ಟಿದ್ದಾರೆ ಅಥವಾ ಅವರು ಆರಾಮಾಗಿದ್ದಾರೆ ಇದಾರೆ ಲೈಫ್ ಹೊರಗಡೆ ಲೀಡ್ ಮಾಡ್ತಾರೆ ಅಂತ ಯಾಕಂದ್ರೆ ನೋಡೋದು ತುಂಬಾ ಈಸಿ ಅಂದ್ರೆ ಏನೋ ಅಂತಾರೆ ನೋಡಿ ದೂರದ ಬೆಟ್ಟ ನುಣ್ಣಗೆ ಅಂತ ಆ ಹತ್ರಕ್ಕೆ ಹೋಗಿ ಆ ಬೆಟ್ಟ ಹತ್ತುವಾಗಲೇ ಗೊತ್ತಾಗೋದು ಅದ್ರ ಕಷ್ಟ ಏನು ಅದ್ರ ನೋವೇನು ಎಷ್ಟು ಟೈಮ್ ತೊಗೊಳುತ್ತೆ ಎಷ್ಟು ಕಾಲಕ್ಕೆ ನೋವಾಗುತ್ತೆ ಅನ್ನೋದು ಆ ಬೆಟ್ಟ ಹತ್ತುವಂಥ ವ್ಯಕ್ತಿಗಳಿಗೆ ಅಷ್ಟೇ ಗೊತ್ತಾಗುತ್ತೆ ಸೊ ಈ ಸಂಸ್ಥೆನ ಕಟ್ಟೋದಕ್ಕೆ ನಾನು ಇದನ್ನ ಬೆವರು ಅಂತಲೇ ಹೇಳ್ಬೇಕಾ ರಕ್ತ ಅಂತ ಹೇಳ್ಬೇಕಾ ಗೊತ್ತಿಲ್ಲ ಆ ರೀತಿ ನಾನು ಶ್ರಮ ಶ್ರಮ ಬಿದ್ದು ಹಗಲು ರಾತ್ರಿ ಕಷ್ಟಪಟ್ಟು ಈ ಸಂಸ್ಥೆನ ಈ ಮಟ್ಟಕ್ಕೆ ತೊಗೊಂಡು ಬಂದಿದ್ದೀನಿ ಅಂದರೆ ನನ್ನ ನನ್ನ ಶ್ರಮ ನನ್ನ ಫ್ಯಾಮಿಲಿ ಶ್ರಮ ಜೊತೆಗೆ ಇಲ್ಲಿ ನಾನು ಒಬ್ಬನೇ ಅಲ್ಲ ಇಲ್ಲಿ ಸಾಕಷ್ಟು ಜನ ಕೆಲಸ ಮಾಡ್ತಾರೆ ಈ ಏನು ದೇವ್ರ ಮಕ್ಕಳಿದ್ದಾರೆ ಅದರಲ್ಲಿ ಅವ್ರ ಕೈಲಾದಂಥ ಸಹಾಯಗಳನ್ನ ಮಾಡ್ತಾರೆ ಕಸ ಗುಡಿಸೋದಾಗಿರ್ಬೋದು ತರಕಾರಿ ಕಟ್ ಮಾಡೋದಾಗಿರ್ಬೋದು ಇನ್ನೂ ಅನೇಕ ಕೆಲಸಗಳನ್ನ ಅವರು ಜವಾಬ್ದಾರಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸೊ ಹಂಗಾಗಿ ಅವರೆಲ್ಲರೂ ಶಕ್ತಿ ನನಗೆ ಅವರೆಲ್ಲ ಶಕ್ತಿ ಕೊಟ್ಟಿದ್ದಕ್ಕೆ ಇವತ್ತು ಎಲ್ಲೋ ಬೀದಿಯಲ್ಲಿ ಮಲಗಬೇಕಾದಂಥ ವ್ಯಕ್ತಿಗಳನ್ನ ಕರ್ಕೊಂಬಂದು ನಾನು ಬೀದಿಯಲ್ಲಿ ಮಲಗೋ ಅವಶ್ಯಕತೆ ಇಲ್ಲ ಇಲ್ಲೊಂದು ದೇವ್ರ ಮನೆ ಇದೆ ಅನ್ನೋ ಥರ ನಾನು ನೋಡ್ಕೊಳ್ತಾ ಇದ್ದೀನಿ ಬೆಂಗಳೂರಲ್ಲಿ ಯಾರು ಅನಾಥ್ರು ಮಲಗ್ತಾ ಇಲ್ಲ ಅಂದರೆ ನನ್ನ ಆಶ್ರಮನೂ ಕ್ಲೋಸ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ ಸರ್ ಅರ್ಥ ಮಾಡ್ಕೊಳ್ಳಿದ್ದೀನಿ ಚೆನ್ನಾಗಿ ಬೆಂಗಳೂರಲ್ಲಿ ಅಥವಾ ಬೀದಿಗಳಲ್ಲಿ ಯಾರೂ ಮಲಗ್ತಾ ಇಲ್ಲ ಆ ಥರ ಮಲಗ್ತಾ ಅಂದ್ರೆ ಏನು ಮಾಡಬೇಕು ತಂದೆ ತಾಯಿದ್ನ ಮಕ್ಕಳು ನೋಡ್ಕೊಬೇಕು ಈಗ ಅನಾಥಾಶ್ರಮಗಳು ಜಾಸ್ತಿ ಆಗ್ತಾ ಇದೆ ಅನಾಥಾಶ್ರಮಗಳು ಜಾಸ್ತಿ ಕಾರಣ ಏನು ನಾವುಗಳು ನಮ್ಮ ಅಪ್ಪ ಅಂದಿರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರು ಯಾಕೆ ಬೀದಿಗೆ ಬರ್ತಾರೆ ಅವಾಗ ಯಾಕೆ ಅನಾಥಾಶ್ರಮಗಳು ಓಪನ್ ಆಗುತ್ತೆ ಅವಾಗ ನೀವು ತಂದೆ ತಾಯಿನ ತಗೊಂಡೋಗಿ ಅನಾಥಾಶ್ರಮಕ್ಕೆ ಯಾಕೆ ಸೇರಿಸ್ತೀರಾ ನಾನು ಏನು ಹೇಳ್ತೀನಿ ಇವತ್ತು ನಾನು ಹೇಳ್ತೀನಿ ಬೀದಿಯಲ್ಲಿ ಒಬ್ಬರು ಮನ್ಕೊಳ್ಳೋ ಸಂಖ್ಯೆ ಕಮ್ಮಿ ಆದರೆ ಖಂಡಿತ ನನ್ನ ಆಶ್ರಮ ಕೂಡ ನಾನು ಬೀಗ ಹಾಕ್ತೀನಿ ಜೊತೆಗೆ ಇಲ್ಲಿರೋರ್ನೆಲ್ಲ ಇವತ್ತೇ ಕರ್ಕೊಂಡು ಕೂಡ ನಾನು ಭಾಳ ಹೆಮ್ಮೆ ಪಡ್ತೀನಿ ಖುಷಿ ಪಡ್ತೀನಿ ಸರ್ ನಾವು ಆಶ್ರಮ ಮಾಡಿದ್ದಂದರೆ ನಾವು ತುಂಬ ಕಡು ಬಡತನದಿಂದ ನನ್ನ ತಾಯಿ ಎಲ್ಲ ನಮ್ಮನ್ನು ಸಾಕ್ತಾ ಬಂದರು ನನಗೆ ಅಪ್ಪ ಇಲ್ಲ ಸಿಂಗಲ್ ಪೇರೆಂಟು ನಾನು ತುಂಬ ಚಿಕ್ಕವಳಿದ್ದಾಗ ನಮ್ಮಪ್ಪನ ನಾವು ನಮ್ಮಪ್ಪ ನಮ್ಮನ್ನೇ ಬಿಟ್ಟೋಗಿದ್ದು ನನ್ನ ತಾಯಿ ಮನೆ ಕೆಲಸ ಮಾಡ್ಕೊಂಡು ನನ್ನನ್ನು ಸಾಕಿದ್ದು ತುಂಬ ಕಷ್ಟದಲ್ಲಿ ನನ್ನ ತಾಯಿ ನನ್ನನ್ನು ಬೆಳೆಸಿದ್ದು ಸೊ ಅದು ಬೆಳೀತಾ ಬೆಳೀತಾ ಇದಕ್ಕೇನು ಹತ್ರ ಆಯಿತು ಅನಿಸುತ್ತೆ ರೋಡಲ್ಲಿ ಬಿದ್ದಾಗೆಲ್ಲ ಜನನ ತುಂಬ ಸಲ ನಾನು ನೋಡಿದಾಗೆಲ್ಲ ಅನ್ಕೋತಿದ್ದು ಏನಾದರೂ ಮಾಡಬೇಕು ನಮ್ಮ ಕೈಲಾದಂಥದ್ದು ಮನುಷ್ಯರಾಗಿ ಹುಟ್ಟಿದ್ದೀವಿ ಯಾವಾಗ ಬೇಕಾದ್ರೂ ಸಾಯ್ಬೋದು ಇರೋ ಅಷ್ಟರಲ್ಲಿ ಒಂದು ಇಬ್ಬರಿಗಾದರೂ ಒಳ್ಳೇದು ಮಾಡಬೇಕು ಅಂತ ಒಂದು ಥಾಟ್ ಬಂತು ಸೊ ಆಶ್ರಮ ಮಾಡೋಕ್ಕಿಂತ ಮುಂಚೆ ನಮ್ಮ ಕೈಲಾದಂಥ ಸಹಾಯಗಳ ರೋಡಲ್ಲಿ ಬಿದ್ದಂಥವರಿಗೆ ದೇವ್ರ ಮಕ್ಳು ಅವರಿಗೆಲ್ಲೂ ಬೆಡ್ಶೀಟ್ ಆಗಿರ್ಬೋದು ಊಟದ ವ್ಯವಸ್ಥೆ ಆಗಿರ್ಬೋದು ಮನೇಲೆ ಮಾಡಿ ತೊಗೊಂಡೋಗಿ ನಾನು ಯೋಗಿ ಕೊಡುವಂಥದ್ದಿತ್ತು ಸೊ ಅದಾದಮೇಲೆ ನಾನು ಹೋಗಿ ಕೂತಿ ಮಾತಾಡಿದ್ದು ಏನಾದರೂ ಒಂದು ಮಾಡೋಣ ಯೋಗಿ ರೋಡಲ್ಲಿ ಯಾರು ಮಲಗಬಾರ್ದು ನಮಗೆ ಕಣ್ಣಿಗೆ ಅಷ್ಟೊಂದು ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ನಾವು ಆಶ್ರಮ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಟಾರ್ಟ್ ಮಾಡಿದ್ದು ನಾವು ಈಗೀಗ ಸತ್ತ ಆರು ವರ್ಷ ಆಯಿತು ಅನ್ಸುತ್ತೆ ನಮ್ಮ ದೇವ್ರ ಮಕ್ಕಳು ನೂರ ಮೂವತ್ತು ಜನ ಇದ್ದಾರೆ ಸೊ ನಮಗೊಂದು ಖುಷಿ ಇದು ನಾವೇನೋ ಒಂದು ಒಳ್ಳೇದು ಮಾಡ್ತಿದ್ದೀವಪ್ಪ ಅನ್ನೋದು ಸೊ ಈ ಕೆಲಸದಲ್ಲಿ ನಮಗಂತೂ ತೃಪ್ತಿ ಇದೆ ಈಗಲೇ ಅಂತಲ್ಲ ನನ್ನ ಕೊನೆ ಉಸಿರಿ ಇರೋವರೆಗೂ ನಾನು ಈ ಥರ ಆಶ್ರಮ ಇನ್ನು ನೂರ ಮೂವತ್ತು ಜನ ಐದು ಸಾವಿರ ಜನನ ನನ್ನ ಕೈ ತುತ್ತು ಕೊಟ್ಟು ನೋಡ್ಕೊಳ್ಬೇಕು ಅಂತ ತುಂಬ ಆಸೆ ಇದೆ ಬಟ್ ನಾವು ಮಾಡ್ತೀವಿ ನನ್ನ ಜೀವ ಇರೋವರೆಗೂ ನಾನು ಮಾಡ್ತೀನಿ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ ನೀವು ನೋಡ್ಬೋದು ಆಚೆನೇ ಬೋಲ್ಡ್ ಹಾಕಿದ್ದಾರೆ ಯೋಗಿ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ ಏನು ಇಲ್ಲ ಅಂತ ಇಡೀ ಕರ್ನಾಟಕ ಜನರು ನಮ್ಮ ಜೊತೆ ಇದ್ದಾರೆ ನಾವು ಏನಾದರೂ ಒಂದು ವಿಡಿಯೋ ಸಪೋಸ್ ಮಾಡಿದಾಗ ಅವರು ತುಂಬಾ ನಮಗೆ ರೆಸ್ಪಾನ್ಸಿಬಲ್ ಕೊಟ್ಟೆ ಹಕ್ಕಿ ಬೇಳೆ ಮೆಡಿಸನ್ನು ತರಕಾರಿಗಳು ಎಲ್ಲಾ ಥರದ ವ್ಯವಸ್ಥೆ ಇಡೀ ಕರ್ನಾಟಕ ಜನರು ನಮಗೆ ಮಾಡಿಕೊಡ್ತಿದ್ದಾರೆ ಸೊ ಕೇಳೋದಾದ್ರೆ ಇವ್ರಿಗೊಂದು ಮೆಡಿಸನ್ ವ್ಯವಸ್ಥೆ ಡಾಕ್ಟರ್ ಗಳು ವ್ಯವಸ್ಥೆ ತಿಂಗಳಿಗೆ ಸಲ ಬಂದು ವಿಸಿಟ್ ಮಾಡಿ ಇವರಿಗೆ ನಾನಾ ತರದ ಕಾಯಿಲೆ ಇಂಥ ಕಾಯಿಲೆ ಇದೆ ಅಂತ ಏನು ಹೇಳಂಗ ಇಲ್ಲ ಟಿ ವಿಯಿಂದ ಎಚ್ ಐ ವಿಯಿಂದ ನಾನಾ ರೀತಿ ಕಾಯಿಲೆಗಳಿಂದ ಇಲ್ಲದಿದ್ರೆ ಅವ್ರಿಗೇನಾದ್ರೂ ಮೆಡಿಸಿನ್ಸ್ ವ್ಯವಸ್ಥೆ ಮಾಡ್ಬೋದು ನೀವು ಡಾಕ್ಟರ್ ವ್ಯವಸ್ಥೆ ಮಾಡ್ಬೋದು ಅವರಿಗೆ ಮಂಚ ಬೆಡ್ಡು ಅವ್ರ ಕೈಯಲ್ಲಿ ಏನಾಗುತ್ತೋ ಅದನ್ನು ಏನಾದರೂ ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮಂಥವ್ರಿಗೆ ಅಲ್ಲ ದೇವ್ರ ಮಕ್ಕಳಿಗೆಲ್ಲ ಇನ್ನೂ ನೂರು ಜನ ನೋಡ್ಕೋಬೋದು ಅಂತ ನಮಗೆ ಖುಷಿ ಆಗುತ್ತೆ ಏನಾದರೂ ವ್ಯವಸ್ಥೆ ಮಾಡಿಕೊಡ್ಬೋದು ಸರ್ ನಮ್ಮ ಬಾಡಿ ಒಳಗಡೆ ಯಾವ ಕಾಯಿಲೆ ಇದೆ ಅಂತ ನಮಗೆ ಗೊತ್ತಿಲ್ಲ ಮೇಲೆ ನೋಟಕ್ಕೆ ಮಾತ್ರ ನಾವು ಅಂದ ಚಂದವಾಗಿ ತುಂಬ ಚೆನ್ನಾಗಿದೀವಿ ಒಳಗಡೆ ನಮಗೆ ಯಾವ ಕಾಯಿಲೆ ಇದೆ ಅಂತ ನಾವೇನು ಮಾಡ್ತೀವಿ ಈಗ ಟಿ ವಿ ಕಾಯಿಲೆ ನಾವು ಮುಟ್ಲೇಬಾರ್ದು ಅಂತ ತುಂಬ ಸಲ ಹೇಳ್ತಾರೆ ನಾವು ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ತಾರೆ ನಮ್ಮ ಮಕ್ಕಳು ಸಹ ಅವ್ರ ಜೊತೆ ಕೂತ್ಕೊಂಡು ತುತ್ತು ಮಾಡಿ ಅವ್ರು ತಿನ್ನಿಸ್ತಾರೆ ನಮ್ಗೆ ಯಾವುದೋ ವರ್ಷದಿಂದ ನಾವು ಅಂಥದ್ದು ನಾನಾ ರೀತಿ ಕಾಯಿಲೆ ಸರ್ ಮುಟ್ಟಬಾರದು ಕಾಯಿಲೆನೆಲ್ಲ ನಾವು ಹತ್ತಿರದಿಂದ ಮುಟ್ಟಿದ್ದೀವಿ ನಮಗೆ ಇಷ್ಟುವರೆಗೂ ಭಗವಂತ ಯಾವುದೇ ಕಾಯಿಲೆ ಕೊಟ್ಟಿಲ್ಲ ಸರ್ ನಮ್ಮ ನಮ್ಮ ಪ್ರಾಣ ಇರೋವರೆಗೂ ಮಾಡ್ತೀವಿ ಸರ್ ಆ ಥರ ಆಗಲ್ಲ ಅಂತ ಸಪೋಸ್ ಆದರೂ ನಮಗೆ ಏನಾಗುತ್ತೋ ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡ್ತಾನೆ ಬರ್ತೀವಿ ಕೊನೆವರೆಗೂ ಅಷ್ಟೇ ಜನರು ನಮ್ಮ ಕೈ ಬಿಡೋಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ ನನ್ನ ತಾಯಿನೂ ಇಲ್ಲೇ ಅಡುಗೆ ಕೆಲಸ ಮಾಡ್ಕೊಂಡಿದ್ದಾರೆ ನಮ್ಮ ಅತ್ತೆ ಮಾವನು ಇಲ್ಲೇ ಅಡುಗೆ ಮಾಡ್ತಾರೆ ನಮ್ಮಲ್ಲಿ ಆಚೆಯಿಂದ ಯಾರೂ ಕೆಲಸಕ್ಕೆ ಇಟ್ಕೊಂಡಿಲ್ಲ ನಮ್ಮ ಅತ್ತೆ ಮಾವ ಯಜಮಾನ್ರು ಮೈದಾ ಅವರೆಲ್ಲ ಇಲ್ಲೇ ಕೆಲಸ ಮಾಡ್ಕೊತಾ ಇದ್ದಾರೆ ಅವರೇ ಮಾಡ್ಕೊತ ಹೋಗ್ತಾರೆ ಇದು ಇಲ್ಲಿ ಕೊಂದು ಕೊರತೆಗಳು ಯಾವುದೂ ಇಲ್ಲ ನನ್ನ ಪ್ರಕಾರ ಯಾಕೆಂದ್ರೆ ಮನೆ ಅಂತ ಅಂದರೆ ಇಷ್ಟು ಗಂಟೆಯಿಂದ ಎದೊಳೋದು ಲೇಟ್ ಆಗ್ಬೋದು ಅಥವಾ ಅಡುಗೆಯಲ್ಲ ಲೇಟ್ ಆಗ್ಬೋದು ಇಲ್ಲಿ ಯಾವುದೇ ಇಲ್ಲ ಎಂಟು ಗಂಟೆ ಕರೆಕ್ಟಾಗಿ ಕಾಫಿ ಒಂಬತ್ತು ಗಂಟೆ ಕರೆಕ್ಟಾಗಿ ಟಿಫನ್ ಒಂದು ಗಂಟೆಗೆ ಊಟ ರಾತ್ರಿ ಸಂಜೆ ನಾಲ್ಕರಿಂದ ನಾಲ್ಕೂವರೆ ಅವರು ಪ್ರೇಯರ್ ಮುಗ್ದ ಕಾಫಿ ಇರುತ್ತೆ ಸಂಜೆ ಏಳು ಗಂಟೆಗೆ ಊಟ ಆಮೇಲೆ ನಾನಾ ರೀತಿ ಕಾಯಿಲೆ ಇರೋರಿಂದ ಮೆಡಿಸಿನ್ಸ್ ತುಂಬ ಅವಶ್ಯಕತೆ ಇರೋದ್ರು ಎರಡು ಟೈಮು ಮೆಡಿಸಿನ್ ಕಂಪಲ್ಸರಿ ಕೊಡ್ತಾನೆ ಇರ್ತೀವಿ ನಾವು ಅವ್ರ ಬಗ್ಗೆ ಹೇಳಕ್ಕೆ ಎರಡು ಮಾತೆ ಇಲ್ಲ ಆ ಮಾತಲ್ಲಿ ಪದಗಳನ್ನ ಒರ್ಣಿಸೋಕೆ ಆಗಲ್ಲ ಅದು ಅವರು ದೇವ್ರು ಅಂತ ನಾನು ಅಂದ್ಕೊಂಡಿದ್ದೀನಿ ಯಾಕೆಂದರೆ ನಾವು ಇದನ್ನು ಸ್ಟಾರ್ಟ್ ಮಾಡಿದಾಗ ನನಗೆ ನಮಗೆ ಊಟ ಇರಲಿಲ್ಲ ಸೊ ಆ ಟೈಮಲ್ಲಿ ನನ್ನ ಗಂಡ ಇದನ್ನು ಸ್ಟಾರ್ಟ್ ಮಾಡಿದ್ರು ಅವರು ಬಗ್ಗೆ ಪದ ಇಲ್ಲ ಅಂತ ಹೇಳ್ತೀನಿ ದೇವ್ರನ್ನ ಹೋಲಿಸ್ತೀನಿ ನಾನು ನನ್ನ ದೇವ್ರನ್ನ ಇಲ್ಲೂ ನೋಡಿಲ್ಲ ಸೊ ನನ್ನ ಗಂಡನಲ್ಲಿ ನಾನು ದೇವ್ರನ್ನ ನೋಡ್ತೀನಿ